ಶೀರ್ಷಿಕೆ ಭವಿಷ್ಯ. ಕಡಲು ದಾಟಿ ಹಡಗು ತೀರ ಸೇರಿದರೆ ಉಜ್ವಲ ಭವಿಷ್ಯವಿದೆ. ಝರಿಯಾಗಿ ಹರಿದು ಹಳ್ಳ ಕೊಳ್ಳ ದಾಟಿ ನೀರು ಸಮುದ್ರ ಸೇರಿದರೆ ಭವ್ಯ ಭವಿಷ್ಯವಿದೆ. ಮನುಜ ಕಷ್ಟ ಸುಖಗಳನ್ನು ಸಮಾನವಾಗಿ ಸಮತೋಲನವಾಗಿಸಿಕೊಂಡು ಜೀವನ ಸಾಗಿಸಿದರೆ ಸುಂದರ ಭವಿಷ್ಯವಿದೆ. ಕಲಿಯುವ ಸಮಯದಲ್ಲಿ ಶಾಲೆಗೆ ಚಕ್ಕರು ಹೊಡೆಯುತ್ತಾ, ಪಾನ ಪರಕ ಗುಟಕ ಸಾರಾಯಿ ಕುಡಿಯುತ್ತಾ, ಮಟಕ ಇಸ್ಪೇಟ ಎಲೆ ಆಡುತ್ತಾ ಭವಿಷ್ಯ ಹಾಳು ಮಾಡಿಕೊಳ್ಳಬೇಡಿ. ಶಿಕ್ಷಕರ ಬೋಧನೆಗೆ ಅಡ್ಡಿಪಡಿಸುತ್ತಾ, ಹಿರಿಯರ ಬುದ್ಧಿವಾದಕ್ಕೆ ಕೆಣಕುತ್ತಾ, ತಂದೆ ತಾಯಿಯರ ಮಾನ ಹರಾಜು ಹಾಕುತ್ತಾ ಭವಿಷ್ಯದ ಹಾದಿಗೆ ಮುಳ್ಳು ಹಾಕಿಕೊಳ್ಳಬೇಡಿ. ಲಂಚ ಲೂಟಿ ಹೊಡೆಯುತ್ತಾ, ನಾರಿಯರಿಗೆ ಚುಡಾಯಿಸುತ್ತಾ, ಜೈಲುಗಳಲ್ಲಿ ಕಂಬಿ ಎಣಿಸುತ್ತಾ ನಿಮ್ಮ ಕಾಲ್ಮೇಲೆ ನೀವೇ ಕಲ್ಲು ಹಾಕಿಕೊಳ್ಳಬೇಡಿ. ಸುಂದರ ಬದುಕು ಆಯುಷ್ಯಗಿಂತ ಬಲು ಮುಖ್ಯ. ಬಾಳ ಬಂಡಿಯಲ್ಲಿ ಭಯಭಕ್ತಿ ವಿನಯವಿರಲಿ, ಬಾಳು ಭವಿತವ್ಯದಲ್ಲಿ ಸುಂದರ ರೂಪದ ಭವಿಷ್ಯವಿದೆ.